ರಾಜ್ಯ ಸರ್ಕಾರದಲ್ಲಿ ಅಭಿವೃದ್ಧಿ ಕಾರ್ಯಗಳು ಒಂದನ್ನು ಬಿಟ್ಟು ಬೇರೆಲ್ಲ ಚರ್ಚೆಗಳು ನಡೀತಾ ಇದೆ. ಒಂದ್ ಕಡೆ ಸಂಪುಟ ಪುನಾರಚನೆ, ಮತ್ತೊಂದು ಕಡೆ ಸಿಎಂ ಬದಲಾವಣೆ. ಸಿದ್ದರಾಮಯ್ಯ ಕುರ್ಚಿ ಬಿಡ್ತಿಲ್ಲ, ಡಿಕೆ ಶಿವಕುಮಾರ್ ಅದನ್ನು ಪಡೆಯಲು ದೊಡ್ಡ ದೊಡ್ಡ ಕಸರತ್ತನ್ನೇ ಮಾಡ್ತಿದ್ದಾರೆ. ಇದು ಜೋರಾಗಿ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡ್ತಿರುವಾಗಲೇ ಡಿಕೆ ಶಿವಕುಮಾರ್ ಹಾಗೂ ಸಿದ್ದರಾಮಯ್ಯ ತಮ್ಮ ತಮ್ಮ ಮನೆಯಲ್ಲಿ ತಿಂಡಿ ತಿನ್ನೋ ಮೂಲಕ ಅದರ ಬಗ್ಗೆ ಚರ್ಚೆ ಮಾಡಿ ಸಿಎಂ ಬದಲಾವಣೆ ವಿಚಾರ ಸದ್ಯಕ್ಕೆ ಸೈಲೆಂಟ್ ಮಾಡಿದ್ರು. ಆದ್ರೂ ಕೂಡ ಇದು ನಿಲ್ತಿಲ್ಲ. ಯಾಕಂದ್ರೆ ಇದ್ದಕ್ಕಿದ್ದಂತೆ ಸಿಎಂ ಸಿದ್ದರಾಮಯ್ಯ ಆಪ್ತರನ್ನು ಡಿಕೆ ಶಿವಕುಮಾರ್ ಭೇಟಿ ಆಗ್ತಿದ್ದಾರೆ. ಸಿಎಂ ಬದಲಾವಣೆ ಚರ್ಚೆ ಸೈಲೆಂಟ್ ಆದಾಗ್ಲೇ ಈಗ ಸತೀಶ್ ಜಾರಕಿಹೊಳಿನ ಎರಡನೇ ಬಾರಿ ಭೇಟಿಯಾಗಿ ಚರ್ಚೆ ಮಾಡಿದ್ದಾರೆ. ಈ ಎಲ್ಲ ಬೆಳವಣಿಗೆಗಳಿಗೂ ಈಗ ಸಡನ್ ಆಗಿ ಯಾರದ್ದೋ ಮದುವೆಯಲ್ಲಿ ಇಬ್ಬರು ಮೀಟ್ ಆಗ್ತಾರೆ. ಅವರ ಜೊತೆ ಕುತ್ಕೊಂಡು ಊಟ ಮಾಡಿರ್ತಾರೆ. ಸಾಮಾನ್ಯವಾಗಿ ಬೇರೆ ಬೇರೆ ಕಾರ್ಯಕ್ರಮಗಳಲ್ಲಿ ಅವರು ಭೇಟಿ ಆಗ್ತಾರೆ. ಆದ್ರೆ ಎಲ್ಲಾ ಕಾರ್ಯಕ್ರಮಗಳಲ್ಲೂ ಈ ರೀತಿಯಾಗಿ ಊಟಕ್ಕಾಗಿ ಡಿಕೆ ಶಿವಕುಮಾರ್ ಹಾಗೂ ಸತೀಶ್ ಜಾರಕಿಹೊಳಿ ಸೇರಿರುವಂತದ್ದು ಬಹಳ ಕಡಿಮೆ. ಹೀಗಾಗಿ ಇಲ್ಲಿ ಈ ದೊಡ್ಡ ನಾಯಕರು ಭೇಟಿಯಾಗಿದ್ದು ನೋಡಿದ್ರೆ ಸತೀಶ್ ಜಾರಕಿಹೊಳಿನ ವಿಶ್ವಾಸಕ್ಕೆ ತೆಗೆದುಕೊಳ್ಳೋ ಪ್ರಯತ್ನವನ್ನ ಡಿಕೆ ಶಿವಕುಮಾರ್ ಮಾಡ್ತಾ ಇದ್ದಾರಾ ಅನ್ನೋ ಅನುಮಾನಗಳು ಬರೋದು ಸಹಜ. ಊಟದ ನೆಪದಲ್ಲಿ ಮುಖ್ಯಮಂತ್ರಿ ಆಪ್ತರಾಗಿರೋ ಒಬ್ಬೊಬ್ಬರನ್ನೇ ಭೇಟಿಯಾಗ್ತಿರೋದು ಇನ್ನೂ ಡಿಕೆ ಶಿವಕುಮಾರ್ ಸಿಎಂ ಕುರ್ಚಿ ಏರಲು ಮಾಡ್ತಿರುವ ಪ್ರಯತ್ನಗಳು ಅಂತಲೇ ಹೇಳಬಹುದು. ಒಂದು ಪ್ರಿಯಾಂಕ್ ಖರ್ಗೆ ಡಿಕೆ ಶಿವಕುಮಾರ್ ಮನೆಗೆ ಭೇಟಿ ಕೊಟ್ಟು ಅರ್ಧ ಗಂಟೆಗೂ ಹೆಚ್ಚು ಕಾಲ ಚರ್ಚೆ ಮಾಡಿದ್ರೆ ಸಹಜವಾಗೇ ಕೆಪಿಸಿಸಿ ಅಧ್ಯಕ್ಷರಾಗಿರೋದ್ರಿಂದ ಪಕ್ಷದ ಸಂಘಟನೆಗೆ ಸಂಬಂಧಪಟ್ಟ ವಿಚಾರಗಳು ಅಥವಾ ಇಲಾಖೆ ಸಂಬಂಧಪಟ್ಟ ವಿಚಾರಗಳು ಇದ್ರೂ ಇರಬಹುದು. ಇದರ ಜೊತೆ ಕೆಐಡಿಬಿ ಕಟ್ಟಡ ಉದ್ಘಾಟನೆ ವೇಳೆ ಅರ್ಧ ಗಂಟೆಗೂ ಹೆಚ್ಚು ಹೊತ್ತು ಡಿಕೆ ಶಿವಕುಮಾರ್ ಮತ್ತೊಬ್ಬ ಸಿಎಂ ಆಪ್ತ ಸಚಿವ ಎಂ ಬಿ ಪಾಟೀಲ್ ಜೊತೆಗೂ ಚರ್ಚೆ ಮಾಡಿದ್ದಾರೆ. ಇದನ್ನು ಕೂಡ ಡಿಕೆ ಶಿವಕುಮಾರ್ ತಮ್ಮ ಇಲಾಖೆ ಸಂಬಂಧಪಟ್ಟ ಕೆಲಸ ಅಂತ ಹೇಳ್ತಿದ್ದಾರೆ. ಆದ್ರೆ ಸಡನ್ ಆಗಿ ಈ ಮೂವರು ಸಿಎಂ ಆಪ್ತರನ್ನು ಭೇಟಿಯಾಗಿದ್ದು ನೋಡಿದ್ರೆ ಡಿಕೆ ಶಿವಕುಮಾರ್ ನಿಧಾನವಾಗಿ ಒಬ್ಬೊಬ್ಬರನ್ನೇ ವಿಶ್ವಾಸಕ್ಕೆ ತೆಗೆದುಕೊಳ್ತಿದ್ದಾರೆ ಅಂತ ಹೇಳಲಾಗ್ತಾ ಇದೆ. ನಟ ಸುದೀಪ್ ಅಕ್ಕನ ಮಗನ ಆರತಕ್ಷತೆ ಕಾರ್ಯಕ್ರಮದ ವೇಳೆ ಸತೀಶ್ ಜಾರಕಿಹೊಳಿ ಹಾಗೂ ಡಿಕೆ ಶಿವಕುಮಾರ್ ಊಟಕ್ಕೆ ಜೊತೆಯಲ್ಲೇ ಕುಳಿತಿದ್ರು. ಊಟದ ನಡುವೆ ಅವರ ನಡುವೆ ಏನು ಮಾತುಕತೆ ಆಗಿದೆ ಅನ್ನೋ ಸ್ಪಷ್ಟತೆ ಇಲ್ಲದೆ ಇದ್ರೂ ಕೂಡ ಡಿಕೆ ಶಿವಕುಮಾರ್ ಅವರು ಹೇಳ್ತಿರುವ ಪ್ರಕಾರ ಬಾಂಧವ್ಯ ಇರುತ್ತೆ, ನಂಟಸ್ತನ ಇರುತ್ತೆ, ಈ ರೀತಿಯಾದಂತಹ ಮಾತುಗಳು ಏನೋ ಹೊಸ ನಂಟಸ್ತನ ಇರುವಂತಹ ಅನುಮಾನ ಬರ್ತಿದೆ. ಅಧಿಕಾರ ಹಂಚಿಕೆ ಚರ್ಚೆ ನಡುವೆ ಸತೀಶ್ ಜೊತೆಗೆ ಡಿಕೆ ಶಿವಕುಮಾರ್ ಈಗ ಕಳೆದ ಒಂದು ವಾರದ ಅಂತರದಲ್ಲಿ ಎರಡನೇ ಬಾರಿ ಚರ್ಚೆ ಮೇಲೆ ಚರ್ಚೆ ಮಾಡಿರೋದು ದೊಡ್ಡ ಕುತೂಹಲವನ್ನೇ ಕೆರಳಿಸಿದೆ. ಆದ್ರೆ ಸತೀಶ್ ಜಾರಕಿಹೊಳಿ ಮಾತ್ರ ಯಾರೇ ಬೆಂಬಲ ಕೇಳಿದ್ರು, ಡಿಕೆ ಶಿವಕುಮಾರ್ ಕೇಳಿದ್ರು ಬೆಂಬಲ ಕೊಡಲ್ಲ ಅಂತ ನೇರವಾಗಿ ಹೇಳಿದ್ರು. ಜೊತೆಗೆ ಒಂದಲ್ಲ ಒಂದು ದಿನ ಯಾರಾದ್ರೂ ಕುರ್ಚಿ ಬಿಟ್ಟು ಇಳಿಯಲೇಬೇಕು ಅಂತ ಹೇಳ್ತಿದ್ದಾರೆ. ಡಿಕೆ ಶಿವಕುಮಾರ್ ಕೂಡ ನಮ್ಮಿಬ್ಬರ ನಡುವೆ ವೈರತ್ವ ಇಲ್ಲ ಅಂತ ಹೊಸ ಚರ್ಚೆ ಹುಟ್ಟು ಹಾಕಿದ್ದಾರೆ.
ಪ್ರತ್ಯೇಕವಾಗಿ ಒಂದು ಹದಿನೈದು ನಿಮಿಷ ಮಾತಾಡಿದ್ರಿ ಅಂತ ನಮ್
ಹೌದು, ಪ್ರತ್ಯೇಕವಾಗಿ ಹದಿನೈದಕ್ಕೆ ಜಾಸ್ತಿನೇ ಮಾತಾಡ್ಬೋದು.
ಏನ್ ಸರ್, ಇತ್ತೀಚೆಗೆ ಎರಡು ಬಾರಿ ಭೇಟಿಯಾಗಿದ್ದೀರಿ.
ಎಲ್ಲ ಸಂದರ್ಭ ಅದು ಅದು ಮುಖ್ಯ ಅಲ್ಲ ಅವ್ರಿಗೆ. ಅವ್ರನ್ನ ಅಲ್ಲಿ ನಾವು ಬರೋದು ಅವ್ರಿಗೆ ಗೊತ್ತಿಲ್ಲ, ಅವ್ರು ಬರೋದು ನಮ್ಗೆ ಗೊತ್ತಿಲ್ಲ.
ಹ್ಮ್ ಹ್ಮ್
ಮದುವೆ ಸಂದರ್ಭ ಬಂದ್ರು, ಬಂದಾಗ ಸಹಜವಾಗಿ ಅಧ್ಯಕ್ಷರು ಅವರು ಹ್ಮ್ ಸೊ ಮಾತಾಡೋಂಥ ಸಂದರ್ಭ ಮಾತಾಡಿದ್ರು ಅಷ್ಟೇ, ಅದು ಬೇರೆ ಏನಿಲ್ಲ.
ಹ್ಮ್ ಯಾಕಂದ್ರೆ ಸರ್, ಈ ಸಂದರ್ಭದಲ್ಲಿ ತಮ್ಮನ್ನ ಭೇಟಿ ಮಾಡ್ತಾ ಇರ್ತಕ್ಕಂಥದ್ದೇ ತೀವ್ರ ಕುತೂಹಲ.
ಇಲ್ಲ ಇಲ್ಲ, ನನಗ್ ಗೋಸ್ಕರ ಅಲ್ಲ ಅದು. ಅವ್ರು ಬಂದಿದ್ದೇ ಮದುವೆಗೆ, ನಾನು ಹೋಗಿದ್ದು ಮದುವೆಗೆ.
ಹ್ಮ್
ಸೊ ಸ್ವಾಭಾವಿಕ ಯಾರು ಬಂದ್ರು ಕೂಡ ಮಾತಾಡುವಂತ ಒಂದು ಸಂಪ್ರದಾಯ ವಾಡಿಕೆ.
ಸರ್, ಆಮೇಲೆ ಕೆಪಿಸಿಸಿ ಅಧ್ಯಕ್ಷ ಸ್ಥಾನ ತಮಗೆ ಬಿಟ್ಕೊಡ್ತಕ್ಕಂಥ ಒಂದು ವಿಚಾರವಾಗಿ ಕೂಡ ಮಾತು.
ಇಲ್ಲ ಇಲ್ಲ ಇಲ್ಲ, ಎಲ್ಲಿ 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 ಚರ್ಚೆ ಆಗಿಲ್ಲ, ಇನ್ನೂ ಅಂತ ಸಂದರ್ಭ ಕೂಡ ಬಂದಿಲ್ಲ ರೀ.
ಹ್ಮ್
ಬಂದಾಗ ನೋಡೋಣ. ಅದು ಇನ್ನೂ ಪಕ್ಷದ ಅಂತಲ್ಲಿ ಎಲ್ಲಿ ಚರ್ಚೆ ಪ್ರಾರಂಭ ಆಗಿಲ್ಲ ರೀ. ಆದ್ಮೇಲೆ ಬೇಕಾದ್ರೆ ನೋಡೋಣ.
ತಮ್ಮ ಬೆಂಬಲವ ಬೇನ ಕೇಳಿದಾರ ಸರ್ ಅವರು,
ಅಲ್ಲ ಸರ್, ನಿನ್ನೆ
ಇಲ್ಲ ಇಲ್ಲ, ಬೆಂಬಲ ಕೇಳೋ ಪ್ರಶ್ನೆ ಇಲ್ಲ.
ನಮ್ ಜೊತೆ ನಿಂತ್ಕೊಳ್ಳಿ.
ನಾವೇ ನಾವೇ ಪ್ರಶ್ನೆ ಬರಲ್ಲ, ನಾವು ಬೆಂಬಲ ಕೊಡೋದು ಪ್ರಶ್ನೆ ಬರೋದಿಲ್ಲ.
ಹ್ಮ್
ಪಕ್ಷ ಅಂತಿಮವಾಗಿ ನಿರ್ಧಾರ ಮಾಡ್ತಾರೆ, ನಮ್ ಬೆಂಬಲ ಪ್ರಶ್ನೆ ಬರೋದಿಲ್ಲ.
ಸರ್ ಈಗ ನಿನ್ನೆ ನಿ- ನಿ- ನಿಮ್ಮ ಮನೆಯಲ್ಲಿ ಈ ಮಾಲೂರವ್ರು ಸೇರ್ಪಡೆ ಆಗಿದ್ದು ಯಾಕೋ ಒಂದು ಅದ್ರ ಮುನ್ಸೂಚನೆ ಅನ್ನೋ
ಯಾಕಂದ್ರೆ ಸರ್, ಸತೀಶ್ ಜಾರಕಿಹೊಳಿ ಒಬ್ರು ಇದ್ರೆ ಒಂದ್ ರೀತಿ ಪವರ್ ಸೆಂಟರ್ ಇದ್ದಂಗೆ ಸರ್.
ಹಾ,
ತರ ಇದೆ ಅಲ್ಲ ಸರ್?
ಇಲ್ಲ ಇಲ್ಲ ಇಲ್ಲ,
ಮಾಲೂರು ಕ್ಷೇತ್ರದ ಸರ್.
ಎಲ್ಲ ಬಂದು ಇಲ್ಲೇ ನಿಮ್ಮ ಕಚೇರಿಲೇ ಸೇರ್ಪಡೆ ಆಗಿದ್ದಾರೆ.
ಅವರು ನಮ್ಮ ನಮ್ಮ ಸಂಘಟನೆ ಜೊತೆ ಗುರುಸ್ಕೊಂಡಿರೋ ಅವ್ರು ಮಧ್ಯ ಬಿಟ್ಟು ಹೋಗಿದ್ರು, ಮತ್ತೆ ಅವ್ನ ಕಾಂಗ್ರೆಸ್ ವಾಪಸ್ ತೆಗೆದ್ರು ಅಷ್ಟೇ. ಅದೇನೋ ಮುಂಚೆ ಅವ್ರ ಜೊತೆ ಇದ್ರು ಅವರು, ಎಂ ಎಲ್ ಎ ಅವ್ರ ಜೊತೆ ಕಳೆ ಚುನಾವಣೆ ಬಿಟ್ಟು ಹೋಗಿದ್ರು, ಮತ್ತೆ ಅವ್ನ ಕಾಂಗ್ರೆಸ್ ವಾಪಸ್ ತರುವಂತ ಪ್ರಯತ್ನ ಮಾಡಿದ್ರು. ಅದು ಕರೆಕ್ಟ್.
ಸರ್,
ಅದು ಒಂದೇ ಪಕ್ಷದಲ್ಲಿ ಇದೀವಿ, ಒಂದೇ ದಾರಿಲಿ ಹೋಗುತ್ನಾಗ ಇದೆಲ್ಲ ಸ್ವಾಭಾವಿಕ. ಯಾರಿಗೂ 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 ಶಾಶ್ವತ ಅಲ್ಲಲ್ಲ. ಅಲ್ಲ, ಮಾನಸಿಕವಾಗಿ ಅಂತ ಹೇಳಲಿಕ್ಕಾಗಲ್ಲ. ಮೂವತ್ತು ತಿಂಗಳ ನಂತರ ಬಿಡ್ಬೋದು, ಮೊದ್ಲನು ಬಿಡ್ಬೋದು. ಮಾನಸಿಕ ಅಂತ ಹೇಳಲಿಕ್ಕೆ ಆಗೋಲ್ಲ. ಬಿಡೋದಂತಿ ಪಕ್ಕ ಯಾವಾಗಾರ ಒಂದು ಬಿಡ್ಲೇಬೇಕು. ಮೂವತ್ತು ತಿಂಗಳಂತ ಬಿಡ್ಬೇಕು, ಹಾಗೆ ಇನ್ನೊಂದ್ಸರಿ ಯಾರು ಬಿಡ್ಲೇಬೇಕು, ಯಾವಾರು ಬಿಡ್ಲೇಬೇಕು, ಅದೇನು ಪ್ರಶ್ನೆ ಇಲ್ಲ. ಈ ಈ ಅವಧಿಗೂ ಬಿಡ್ಬೋದು. ಅದೇನೆಲ್ಲ ಇದ್ರೆ ಹೈಕಮಾಂಡ್ ಮೇಲೆ ಅವಲಂಬನೆ ಅಷ್ಟೇ. ನಮ್ದು ಎಷ್ಟಿದೆ ಅಂದ್ರೆ ನಾವು ಹೇಳೋ ಉದ್ದೇಶ ಯಾವಾಗಲೂ ಒಂದು ದಿವ್ಸ ಬಿಡ್ಲೇಬೇಕು. ಇನ್ನು ಹತ್ತು ಸ ಹತ್ತು ಸಾರಿ ಯಾರ ಮುಖ್ಯಮಂತ್ರಿ ಬಿಡ್ಲೇಬೇಕಲ್ಲ, ಅದನ್ನ ಬಿಡ್ಲೇಬೇಕು ಅನ್ನೋದು ಬಿಡ್ಲೇಬೇಕಷ್ಟೇ. ಅದು ಯಾವಾಗಂತ ಅದು ಹೈಕಮಾಂಡಿಗೆ ಗೊತ್ತು, ವರಿಷ್ಠರಿಗೆ ಗೊತ್ತು ಅಷ್ಟೇ. ನಾ ಹೇಳುವಂಥ ಉದ್ದೇಶ ಅಷ್ಟೇ.
ರೀ, ನಾನು ಸತೀಶ್ we are colleagues ರೀ. ಮಧ್ಯಾಹ್ನ ಕ್ಯಾಬಿನೆಟ್ ಅಲ್ಲಿ ಇರ್ತೀವಿ, ರಾತ್ರಿ ಊಟಕ್ಕೆ ಸೇರ್ತೀವಿ, ಬೆಳಿಗ್ಗೆ ತಿಂಡಿಗೆ ಸೇರ್ತೀವಿ, ಇವೆಲ್ಲ ಇದ್ದೇ ಇರ್ತದೆ. ಈಗ ನಾನು ಎಂ ಬಿ ಪಾಟೀಲು ಒಂದ್ ಗಂಟೆ ರಾಜ್ಯದಕ್ಕೆ ಯಾವ ರೀತಿ ಇನ್ವೆಸ್ಟರ್ಸ್ನ ಕರಿಬೇಕು, ಏನ್ ಮಾಡಬೇಕು, ಆಂಧ್ರ ಯಾವ ರೀತಿ ನಮಗೆ ಕಾಂಪಿಟೇಷನ್ ಬರ್ತಾ ಇದೆ, ತಮಿಳ್ನಾಡು ಯಾವ ರೀತಿ ಬರ್ತಾ ಇದೆ, ತೆಲಂಗಾಣ ನಾಳಿದ್ದು ಒಂದು ದೊಡ್ಡ ಕಾರ್ಯಕ್ರಮ ಇಟ್ಟಿದೆ, ನಾವ್ ಹೆಂಗ್ ಕಾಂಪೀಟ್ ಮಾಡಬೇಕು, ನಾವು ಗ್ಲೋಬಲ್ ಲೆವೆಲ್ ಅಲ್ಲಿ ಹೆಂಗ್ ಕಾಂಪೀಟ್ ಮಾಡಬೇಕು, ಅದನ್ನ ನಾವು ಚರ್ಚೆ ಮಾಡ್ತಾ ಇದೀವಿ. ನಮ್ಮ ರಾಜ್ಯದ ಹಿತಕ್ಕೆ ಕಂಪ್ಲೀಟ್ ಖಂಡಿತ ನಾನು ಸತೀಶ್ ಸೇರಿದ್ ನಿಜ. ಎಲ್ಲೋ ರಾತ್ರಿ ಯಾವುದೋ ಒಂದು ಮದುವೆಯಲ್ಲಿ ನಾವೆಲ್ಲ ಸೇರ್ಕೊಂಡು ಕೆಲವು ವಿಚಾರಗಳು, ರಾಜ್ಯದ ಪಕ್ಷದ ವಿಚಾರ ಮಾತಾಡ್ತಾ ಇರ್ತೀವಿ. We all are colleagues. ಏನು ನಮ್ಮ ವೈರಿಗಳ ತರ ಮಾತಾ ಲೆಕ್ಕ ಹಾಕ್ತಾ ಇದೀರಲ್ಲ ನೀವು.
ಆಗಲ್ಲ ಸರ್, ಕುತೂಹಲ ಇರುತ್ತಲ್ಲ ಅಂತ.
ಏನ್ ಕೂತಿಲ್ಲ, ಏನಿಲ್ಲ. ಪಾಲಿಟಿಕ್ಸ್ ಅಲ್ಲಿ ಬಾಂಧವ್ಯ, ನೆಂಟಸ್ತನ, ಸ್ನೇಹ ಎಲ್ಲ ಇದ್ದೇ ಇರ್ತದೆ.
ಹೀಗೆ ಪ್ರತಿಯೊಂದು ಮೀಟಿಂಗ್ಗಳು ಕೂಡ ಒಂದಲ್ಲ ಒಂದು ರೀತಿಯಾದಂತಹ ಅನುಮಾನಗಳನ್ನು, ಕುತೂಹಲಗಳನ್ನು ಹುಟ್ಟು ಹಾಕ್ತಾ ಇದೆ. ಏನೇ ಇದ್ರೂ ಕೂಡ ಹೈಕಮಾಂಡ್ ಆಗಲಿ ಸ್ಥಳೀಯ ನಾಯಕರಾಗಲಿ ಬದಲಾವಣೆ ಚರ್ಚೆಗೆ ಇನ್ನೂ ಕೂಡ ಕಂಪ್ಲೀಟ್ ಆಗಿ ಬ್ರೇಕ್ ಹಾಕಿಲ್ಲ. ಎಲ್ಲ ನಿರ್ಧಾರವನ್ನ ಹೈಕಮಾಂಡೇ ತೆಗೆದುಕೊಳ್ಳುತ್ತೆ ಅಂತ ಹೇಳ್ತಾರೆ. ಮತ್ತು ಇದನ್ನ ಒಬ್ಬರು ಇಬ್ಬರು ನಾಯಕರು ಹೇಳಿದ ಮೇಲೆ ನಮ್ಮ ನಾಯಕರು ಹೇಳಿದ್ರೆ ಮುಗೀತು ಅಂತ ಹೇಳಿ ಯಾರೂ ಮುಂದಕ್ಕೆ ಹೋಗ್ತಾ ಇಲ್ಲ. ಹೀಗಾಗಿ ಈ ವಿಚಾರಗಳು ಜೀವಂತವಾಗಿಡುವಂತ ಪ್ರಯತ್ನಗಳು ಸದ್ಯಕ್ಕೆ ಕಾಂಗ್ರೆಸ್ನಲ್ಲಿ ಸಾಗ್ತಾ ಇದೆ. ಅದನ್ನು ರಾಜಕೀಯವಾಗಿ ಅವರು ಒಪ್ಪಿಕೊಳ್ಳಬಹುದು, ಒಪ್ಪದೇ ಇರಬಹುದು. ಆದ್ರೆ ಈ ಇಶ್ಯೂವನ್ನ ಜೀವಂತವಾಗಿಡುವ ಪ್ರಯತ್ನ ಸದ್ಯಕ್ಕೆ ಮುಂದುವರಿತಲೇ ಇದೆ. ಇದನ್ನ ಕಂಪ್ಲೀಟ್ ಆಗಿ ತಿಳಿಗೊಳಿಸೋದರ ಬಗ್ಗೆ ಕಾಂಗ್ರೆಸ್ ಇನ್ನೂ ಮುಂದಾಗಿಲ್ಲ. ಬ್ರೇಕ್ಫಾಸ್ಟ್ ಮೂಲಕ ಸಿಎಂ ಹಾಗೂ ಡಿಸಿಎಂ ಕುರ್ಚಿ ಸಮರಕ್ಕೆ ಬ್ರೇಕ್ ಬಿದ್ದಿದೆ. ಈಗಾಗಲೇ ಇಬ್ಬರು ಕೂಡ ಸ್ಪಷ್ಟ ಮಾತುಗಳಲ್ಲಿ ಹೇಳಿದ್ದಾರೆ, ಹೈಕಮಾಂಡ್ ತೆಗೆದುಕೊಳ್ಳುವ ನಿರ್ಧಾರಕ್ಕೆ ನಾವು ಬದ್ಧ ಅಂತ ಹೇಳಿದಾಗ್ಲೂ ಕೂಡ ಕಾಂಗ್ರೆಸ್ ನಾಯಕರಿಂದ ನಡೀತಿರುವಂತಹ ದಿನಕ್ಕೊಂದು ಸಭೆ, ಸಮಾಲೋಚನೆ, ಊಟಕ್ಕೆ ಸೇರುವಂತದ್ದು, ತಿಂಡಿಗೆ ಸೇರುವಂತದ್ದು, ಬ್ರೇಕ್ಫಾಸ್ಟ್ ಮಾಡುವಂತದ್ದು, ಲಂಚ್ಗೆ ಹೋಗುವಂತದ್ದು ಇವೆಲ್ಲವೂ ಕೂಡ ಒಂದಿಷ್ಟು ಅನುಮಾನಗಳನ್ನು ಹುಟ್ಟು ಹಾಕ್ತಾ ಇದೆ. ಒಂದು ಕಡೆ ಸಂಪುಟ ಪುನರ್ರಚನೆ ಆಗಿಬಿಡುತ್ತೆ ಅಂತ ಶಾಸಕರುಗಳು ದೇವಸ್ಥಾನಗಳಿಗೆ ಹೋಗ್ತಿದ್ದಾರೆ, ವಿಶೇಷ ಪೂಜೆಗಳನ್ನು ನೆರವೇರಿಸ್ತಿದ್ದಾರೆ. ಇದು ಸದ್ಯಕ್ಕೆ ಪಕ್ಷದಲ್ಲಿ ನಡೀತಿರುವಂತದ್ದು. ಪಕ್ಷದಲ್ಲಿ ಯಾವುದೇ ಗೊಂದಲ ಇಲ್ಲ ಅಂತ ಹೇಳ್ತಾನೆ ಎಲ್ಲದರ ಬಗ್ಗೆ ಕೂಡ ಚರ್ಚೆ ಮಾಡ್ತಾ ಇದ್ದಾರೆ. ಯಾರು ಕೂಡ ಅದಕ್ಕೆ ಫುಲ್ ಸ್ಟಾಪ್ ಆಗ್ತಾ ಇಲ್ಲ. ಬದಲಿಗೆ ಒಂದಲ್ಲ ಒಂದು ರೀತಿಯಲ್ಲಿ ಅದಕ್ಕೆ ಚರ್ಚೆಯನ್ನು ಮಾಡ್ತಾ ಇದ್ದಾರೆ. ಬೆಳಗಾವಿ ಅಧಿವೇಶನದ ಬಳಿಕ ಏನಾದರೂ ಬದಲಾವಣೆ ಇದೆ ಅಂತ ಅನುಮಾನದಿಂದ ನೋಡುವಂತೆ ಮಾಡ್ತಾ ಇದೆ.